ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ my village app ಹಾಗೂ KRS ಪಕ್ಷದಿಂದ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಕಾರ್ಯಕ್ರಮದ ರೂವಾರಿಯಾದಂಥ ಕುಮಾರ್ ಡೋಂಗ್ರೆ ಅವರೇ, ಅದೇ ರೀತಿ ನಮ್ಮ ಆತ್ಮೀಯರಾದಂಥ ರಾಜು ಪಾಟೀಲ್ ಅವರೇ, ನಮ್ಮ ಚಿಕ್ಕೋಡಿ KRS ಅಧ್ಯಕ್ಷರು, ಅದೇ ರೀತಿ ಕೃಷ್ಣ ದೇವಲ್ಗೋಳ್ ಅವರೇ, ಜ್ಯೋತಿ ಸನದಿ ಅವರೇ, ಬಾಳು ಕತ್ರಿಬಾ ಅವರೇ, ಬರ್ಮು ಪಾಟೀಲ್ ಅವರೇ, ವಿಶ್ವನಾಥ್ ಕಾಗವಾಡೆ ಅವರೇ, ಅದೇ ರೀತಿ ಆತ್ಮೀಯರಂಥ ರಾಜಣ್ಣ ಹುಕ್ಕೇರಿ ಅವರೇ, ಸಚಿನ್ ಪೂಜಾರಿ ಅವರೇ, ಅದೇ ರೀತಿ ಕೃಷ್ಣ ಗಾವಡೆ ಅವರೇ, ರಾಜು ಪೂಜಾರಿ, ಅದೇ ರೀತಿ ಬೀರಾ ಕಕ್ಕ, ನಮ್ಮ ಹಿರಿಯರು ಬೀರಾ ಬನ್ನಿ ಅವರೇ, ಹಾಗೂ ಇದೆಲ್ಲ ಕಾರ್ಯಕ್ರಮವನ್ನು ಎಲ್ಲ ನಡೆಸೋದ ತಕ್ಷಣ ಅದನ್ನೆಲ್ಲ ನಮ್ಮ ಟೀಚರ್ಗಳ ಮಲ್ಕಾಪುರೆ ಮೇಡಮ್ ಅವರೇ, ಅದೇ ರೀತಿ ಹರಗಾಪುರೆ ಸರ್ ಅವರೇ, ರಾಕೇಶಣ್ಣ ಗೌಂಡಿ ಅವರೇ, ಇಲ್ಲಿ ಆಗಮಿಸಿದಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಮುದ್ದು ಮಕ್ಕಳೇ, ಇವತ್ತಿನ ದಿವಸ ಒಂದು my village app ಹಾಗೂ KRS ಪಕ್ಷದ ವತಿಯಿಂದ ಒಂದು ರಸಪ್ರಶ್ನೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಮೊದಲಿಗೆ ಈ ಆಯೋಜನೆ ಮಾಡಿದಂಥ ಈ KRS ಪಕ್ಷದವರಿಗೂ ಹಾಗೂ my village ಆ್ಯಪ್ದವರಿಗೂ ನಮ್ಮ ಶಿರಗಾಂವ್, ಶಿರಗಾಂವಾಡಿ, ಗಿರ್ಗಾಂವ್ ಗ್ರಾಮದ ಪರವಾಗಿ ತುಂಬ ಹೃದಯಪೂರ್ವಕ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಸಚಿನ್ ಪೂಜಾರಿ ಬಂದ ಈ ಥರ ರಸಪ್ರಶ್ನೆಯನ್ನು ಹೇಳೋದೈತಿ ಭೀಮಣ್ಣ, ಮತ್ತು ಸ್ಕೂಲ್ಗೆ ಹೋಗಿ ಬರೋದೈತಿ. ಮೊದಲು ಅದ್ರ ಬಗ್ಗೆ ಎಲ್ಲ ನಮ್ಗೆ ವಾಟ್ಸಪ್ಗೆ ಹಾಕಿರೋರ ನೋಡಿ. ಇಂಥ ಒಳ್ಳೆ ಕಾರ್ಯಕ್ರಮ ಮಾಡೋದು ಭಾಳ ಎಂಥ ಎಂಥ ಕಾರ್ಯಕ್ರಮ ಅವು ಇವ ಡ್ಯಾನ್ಸ್ ಸ್ಪರ್ಧಾ ಅವ ಅಂತ ಇಂಥ ಕಾರ್ಯಕ್ರಮ ನಮ್ಮ ಪ್ರಪ್ರಥಮ ಬಾರಿಗೆ ನಮ್ಮ ಊರಾಗ ಇತ್ತೆ ಯಾರಪ್ಪ ಅಂದ್ರೆ ಈ ನಿಮ್ಮ my village ಆ್ಯಪ್ದವರ ಮತ್ತು ನಮ್ಮ KRS ಪಕ್ಷದವರು. ಅವ್ರಿಗೊಂದು ಜೋರಾದ ಮುದ್ದು ಮಕ್ಕಳಿಂದ ಒಂದು ಚಪ್ಪಾಳೆ ಬರಲಿ. ಈಗಿನ ದಿನಮಾನದಾಗ ಶಿಕ್ಷಣ ಕಡೆ ಬಹಳಷ್ಟು ಒಲವು ಕೊಡಬೇಕಾಗೈತಿ. ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಗಳು ಫೇಸ್ ಮಾಡ್ಬೇಕಾದ್ರೆ ಈ ವಯಸ್ಸಿನಾಗ ನೀವು ಇಂಥವು ಎಕ್ಸಾಮ್ ಫೇಸ್ ಮಾಡಿದ್ರೆ ಮುಂದೆ ನೀವು ಎಂಥ PSI ಆಗಲಿ, AC post ಸಗಟ್ ನೀವೆಲ್ಲ ಫೇಸ್ ಮಾಡ್ಬೋದು. ಯಾಕಂದ್ರೆ ಈ ಮೂಳ ಪಾಯ ಐತಿ ಇದು. 5ರಿಂದ 10ನೇ ತನಕ ಇದು ಏನು ಮಾಡಿದಾರಲ್ಲ, ಅದಕ್ಕೆ ನಾಲೆಜ್ ಭಾಳಷ್ಟು ಬರ್ತೈತಿ. ಮತ್ತು ಈಗೆಲ್ಲ ನೋಡಿದ್ವು ಇಲ್ಲಿ ತನಕ ಹುಡುಗರೆಲ್ಲ ಅಕ್ಷರಶಃ ನನಗೆ ಅನ್ಸುತ್ತು ಭಾಳ ಅಂದ್ರೆ ಒಂದು 10 ಹುಡುಗರ, 15 ಹುಡುಗರ ಬರ್ಬೋದು ಅಂತಂದ ಈ ಲೆಕ್ಕದಾಗ ನಾವಿದ್ದು. ಹರಿವತ್ತಂದ್ರೆ ಸಿಕ್ಕಾಪಟ್ಟೆ ಹುಡುಗರು ಬರ್ದು, ಜಾಗ ಇಲ್ಲ ಅಂದ್ರೆ ಥೋಡೆ ಹುಡುಗರು ಅಳಾಕನು ಹತ್ತತ್ತು ಒಂದು ಎರಡು ಮೂರು ಹುಡುಗರ, ಅವ್ರನ್ನೂ ಕೂಡ ಒಳಗೆ ಕರಿತಂದು ಕುಣಿಸಿರಿ. ಮತ್ತು ಈ ಎಕ್ಸಾಮ್ದಿಂದ ನಿಮ್ಗೆ ಬಹಳಷ್ಟು ಉಪಯೋಗ ಆಗ್ತೈತಿ. ಇಂಥವೆಲ್ಲ ಕಾಂಪಿಟೇಟಿವ್ ಎಕ್ಸಾಮ ಮ್ಯಾಗ ಮ್ಯಾಗ ನಮ್ಮ ಶಿರಗಾಂವ್ ಗ್ರಾಮಕ್ಕೆ ನಡಿಬೇಕು. ಅದನ್ನು ನಾವು ಕೂಡ ನಮಗೂ ಒಂದು ಸ್ವಲ್ಪ ಗುರುತು ಬಂತು. ಈ ಕಾರ್ಯಕ್ರಮ ನೋಡಿ ಭಾಳ ಖುಷಿ ಅಂದ್ರೆ ಇಷ್ಟು ಖುಷಿ ಆಯ್ತಲ್ಲ. ಇಂಥ ಕಾರ್ಯಕ್ರಮ ನಮ್ಮ ತಲೆಯಾಗ ಬರಲೋಗಿದ್ದ ಅಂತಿದ್ದು ಅಷ್ಟೇ ಮಾಡೋದ ಮಾಡೋದ ಆಗುಲಾಗಿತ್ತು. ಅದಕ್ಕೆ ನೀವೆಲ್ಲರೂ ಸೇರಿ ಒಂದಾಗಿ ಈ ಒಂದು ಕಾರ್ಯಕ್ರಮ ಮಾಡಿದಿರಿ. ಮತ್ತಷ್ಟು ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತ ಈ ಸಲ ಹೇಳ್ತಾ, ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯಪೂರ್ವಕ ಧನ್ಯವಾದ.